ಇನ್ನು ರಾಜ್ಯದ ಹಲವೆಡೆ ವರುಣಾರ್ಭಟ ಮುಂದುವರೆದಿದೆ. ಉತ್ತರ ಕನ್ನಡ ಜಿಲ್ಲೆಯ ಜನರಂತೂ ಮಳೆಗೆ ರೋಸ್ ಹೋಗಿದ್ದಾರೆ. ಒಂದಲ್ಲ ಎರಡಲ್ಲ ಬರೋಬ್ಬರಿ 10 ಗ್ರಾಮಗಳಿಗೆ ಜಲ ದಿಗ್ಬಂಧನ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಆಗಿರುವಂತಹ ಕೆಲ ಅವ್ಯವಸ್ಥೆಗಳು ಅಂತ ಅಂದ್ರೆ ಈ ನೌಕಾದಳಕ್ಕೆ ಸಂಬಂಧಪಟ್ಟ ಹಾಗಿನವರು ಸರಿಯಾಗಿ ಕಾಮಗಾರಿ ಮಾಡದೇ ಇರುವಂತದಕ್ಕಾಗಿ ಹೀಗಾಗ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಅಸ್ಸಾಂ, ಅಲ್ಲೂ ಕೂಡ ಪ್ರವಾಹದ ಅವಾಂತರಗಳು ಮುಂದುವರಿತಾ ಇದೆ. ಬನ್ನಿ ಇದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ಉತ್ತರ ಕನ್ನಡದಲ್ಲಿ ಪ್ರವಾಹ, 10 ಗ್ರಾಮಗಳಿಗೆ ಜಲ ದಿಗ್ಬಂಧನ. ಉತ್ತರ ಕನ್ನಡ ಜಿಲ್ಲೆ ಜಲಾಘಾತಕ್ಕೆ ಜರ್ಜರಿತವಾಗಿದೆ. ಧಾರಾಕಾರ ಮಳೆ ಒಂದು ಕಡೆಯಾದ್ರೆ ಹೈವೇ 64ರಲ್ಲಿ ಅವೈಜ್ಞಾನಿಕ ಕಾಮಗಾರಿಯಿಂದ ಕಾರವಾರದ ಚೆಂಡಿಯ, ಆರಗ ಗ್ರಾಮಗಳತ್ತ ನೀರು ನುಗ್ಗಿದೆ. ಮನೆ, ರಸ್ತೆ, ಕೃಷಿ ಜಮೀನೆಲ್ಲ ಮುಳುಗಿದೆ. 10ಕ್ಕೂ ಹೆಚ್ಚು ಗ್ರಾಮಗಳು ಜಲಾವೃತವಾಗಿವೆ.
ಈ ದೃಶ್ಯದಲ್ಲಿ ನೋಡಬಹುದು, ಇದು ಕಳೆದ ರಾತ್ರಿ ಆಗಿರುವಂತಹ ಅವಾಂತರ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಚಂಡ್ಯ, ಅರಗ, ಮೋದಗ ಗ್ರಾಮದಲ್ಲಿ 66ರ ಅವೈಜ್ಞಾನಿಕ ಕಾಮಗಾರಿ ಜೊತೆಗೆ ನೌಕಾ ನೆಲೆಯ ಅವೈಜ್ಞಾನಿಕ ಕಾಮಗಾರಿ. ಮೊದಲು ಸರಾಗವಾಗಿ ನೀರು ಪಾಸ್ ಆಗ್ತಾ ಇತ್ತು, ಆದರೆ ಈಗ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಜೊತೆಗೆ ಸುಮಾರು ಒಂದು 10ಕ್ಕೂ ಹೆಚ್ಚು ಗ್ರಾಮಗಳಿಗೆ ಇದೇ ರೀತಿಯಾದ ಸಮಸ್ಯೆ ಉಂಟಾಗ್ತಾ ಇದೆ.
ಚೆಂಡಿಯ ಗ್ರಾಮದಲ್ಲಿ 10ಕ್ಕೂ ಹೆಚ್ಚು ಮನೆಗಳು ದ್ವೀಪದಂತಾಗಿವೆ. ಎದೆ ಎತ್ತರಕ್ಕೆ ನೀರು ನಿಂತು 5-6 ಕುಟುಂಬಗಳು ಪ್ರವಾಹಕ್ಕೆ ಸಿಲುಕಿದವು. ರಾತ್ರಿಯೆಲ್ಲ ಆತಂಕದಲ್ಲೇ ಕಾಲ ಕಳೆಯುವಂತಾಯಿತು. ಬೆಳಗ್ಗೆ ಸ್ಥಳೀಯರೇ ಬೋಟುಗಳ ಮೂಲಕ ಮಕ್ಕಳು, ಮಹಿಳೆಯರನ್ನ ರಕ್ಷಿಸಿ ಸುರಕ್ಷಿತ ಸ್ಥಳಕ್ಕೆ ಕರೆತಂದ್ರು.
ಕಾರವಾರ ತಾಲೂಕಿನಾದ್ಯಂತ ನಿನ್ನೆ ರಾತ್ರಿ ಇಡೀ ಸುರಿದ ಮಳೆಗೆ ಬಹಳಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಈಗ ನೀವು ದೃಶ್ಯದಲ್ಲಿ ನೋಡಬಹುದು, ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಚೆಂಡ್ಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಜಮೀನು. ಕಳೆದ ಒಂದು 4 ದಿನಗಳ ಹಿಂದೆ ಯಾವ ರೀತಿಯಾಗಿ ಮಳೆ ಸುರಿದಿತ್ತು ಅದೇ ರೀತಿಯಾದಂಥ ನೀರಿರುತ್ತೆ ಅಂತ ಅವರು ಸಹಿತ ಆರಾಮಾಗಿ ಮನೆಯಲ್ಲಿದ್ದರು. ಆದರೆ ನೀರಿನ ಮಟ್ಟ ಮೊನ್ನೆಕ್ಕಿಂತಲೂ ಹೆಚ್ಚಿಗೆ ಆಗಿದೆ.
ಕೋಲ್ಚೆಂಡಿಯಾ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ನೆರೆ ನೀರಿನಲ್ಲಿ ಕಣ್ಮರೆಯಾಗಿದೆ. ಐಸ್ ಫ್ಯಾಕ್ಟರಿ, ಕೃಷಿ ಜಮೀನುಗಳಿಗೆ ಮಳೆ ನೀರು ನುಗ್ಗಿ ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಕಾಟಾಚಾರಕ್ಕೆ ಬಂದು ಹೋದ್ರು, ಸಂಕಷ್ಟ ಆಲಿಸಿಲ್ಲ ಅಂತ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ.
ಬಂದರು, ತಮ್ಮಷ್ಟಕ್ಕೆ ತಾವು ನೋಡಿದ್ರು, ಹೋಗ್ಬಿಟ್ಟಿದ್ದಾರೆ.
ಓಕೆ, ಏನು ಹೇಳೇ ಇಲ್ಲ ನಿಮಗೇನು ಹೇಳಿಲ್ಲ ಸಮಸ್ಯೆ ಬಗೆಹರಿಸ್ತೀನಿ ಏನು?
ಹೌದು ಸರ್. ಏನೂ ಹೇಳೇ ಇಲ್ಲ, ಏನು ನಮ್ಮ ಹತ್ರ ಕೇಳಲೇ ಇಲ್ಲ. ಊರಿನವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ ಅವ್ರು ಬರೋದು.
ಹಾಂ, ಓಕೆ.
ಅವ್ರು ಬಂದಾಗ ಇಲ್ಲಿ ನೀರೇ ಇಲ್ಲಾಗಿತ್ತು, ಎಲ್ಲ ಚೊಕ್ಕಿದ್ದಿತ್ತು.
ಇನ್ನು ನಿರಂತರ ಮಳೆಗೆ ಅಂಕೋಲಾದ ಹೊಸದೇವನ ಫಾಲ್ಸ್ಗೆ ಜೀವ ಕಳೆ ಬಂದಿದೆ. ಎಡಬಿಡದೆ ಸುರಿತಿರೋ ಮಳೆಯಿಂದ ಶಿವಮೊಗ್ಗದ ಆಗುಂಬೆಯ 5ನೇ ತಿರುವಲ್ಲಿ ಗುಡ್ಡ ಕುಸಿತಿದೆ. ಕೊಡಗಿನಲ್ಲೂ ಭಾರೀ ಮಳೆಯಾಗ್ತಿದೆ. ಮಡಿಕೇರಿಯಿಂದ ಗಾಳಿಬೀಡು ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆಯಲ್ಲಿ ಬೃಹತ್ ಮರ ಧರೆಗುರುಳಿದ್ದು ಟ್ರಾನ್ಸ್ಫಾರ್ಮರ್, ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿದೆ. ಮಡಿಕೇರಿ ತಾಲೂಕಿನ ಮೇಕೇರಿ ಗ್ರಾಮದಲ್ಲಿ ಮನೆಯೊಂದು ಕುಸಿದು ಬಿದ್ದಿದೆ.
ಇನ್ನು ಹಾರಂಗಿಯಿಂದ 4000 ಕ್ಯೂಸೆಕ್ನಷ್ಟು ನೀರು ಹೊರಬಿಡಲಾಗ್ತಿದೆ. ನದಿ ತೀರದಲ್ಲಿ ಎಚ್ಚರಿಕೆಯಿಂದ ಇರುವಂತೆ ಸೂಚನೆ ನೀಡಲಾಗಿದೆ. ದೇಶದ ಹಲವೆಡೆ ವರುಣಾರ್ಭಟ. ಅಸ್ಸಾಂನಲ್ಲಿ 91 ಮಂದಿ ಬಲಿ. ರಾಜ್ಯದಲ್ಲಿ ಮಾತ್ರವಲ್ಲ, ದೇಶದ ಹಲವೆಡೆ ವರುಣ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಅಸ್ಸಾಂನ ಮೋರಿಗಾಂವ್ ಜಿಲ್ಲೆಯಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಡೀ ರಾಜ್ಯದಲ್ಲಿ ಈವರೆಗೂ 91 ಮಂದಿ ಪ್ರವಾಹಕ್ಕೆ ಬಲಿಯಾದ್ರೆ ಬರೋಬ್ಬರಿ 8,40,000 ಮಂದಿ ಜಲಪ್ರಳಯಕ್ಕೆ ಸಿಲುಕಿ ಒದ್ದಾಡ್ತಿದ್ದಾರೆ. ಉತ್ತರ ಪ್ರದೇಶ, ಮಹಾರಾಷ್ಟ್ರದ ಪುಣೆ ಹಾಗೂ ಥಾಣೆ ನಗರಗಳಲ್ಲೂ ಮಳೆ ಅವಾಂತರ ಸೃಷ್ಟಿಯಾಗಿದೆ. ಮನೆಗಳಿಗೆ ನೀರು ನುಗ್ಗಿದ್ದು ಇಲ್ಲಿನ ನಿವಾಸಿಗಳು ನೀರಿನಲ್ಲೇ ನಿತ್ಯ ಕಾಲ ದೂಡುವಂತಾಗಿದೆ. Bureau report, TV9.